Hello friends, good morning, welcome back to my channel. ತುಂಬ ಖುಷಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಫೈನಲಿ ನಮ್ಮ ಬೆಂಗಳೂರಿಗೆ ಮಳೆ ಬಂತು. ಈ ವ್ಲಾಗ್ ಬರೋಷ್ಟ್ರಲ್ಲಿ ಆಲ್ರೆಡಿ ನಿಮಗೆ ಫೋರ್ ಫೈವ್ ಡೇಸ್ ಆಯ್ತು ಮಳೆ ಸ್ಟಾರ್ಟ್ ಆಗಿ. ಆಲ್ಮೋಸ್ಟ್ ಒಂದು ದಿನ ಬಿಟ್ಟು ದಿನನಾದರೂ ಇಲ್ಲ ಡೈಲಿನಾದರೂ ಮಳೆ ಬರ್ತಾಯಿದೆ. I know ಮಳೆ ಬಂದರೆ ಕೆಲವ್ರಿಗೆಲ್ಲ ಓಡಾಡೋಕೆ ಕಷ್ಟ ಆಗುತ್ತೆ, ಮತ್ತು ವ್ಯಾಪಾರಸ್ಥರು ಕಷ್ಟ ಆಗುತ್ತೆ ಅಂತ. ತುಂಬ ಕಷ್ಟ ನಮ್ಮ ಮನೆಗೇ. ನಮ್ಮದು first floor, last floor, second floor ಎಂಟು ಇದೆ. ಸೊ ಮೇಲ್ಗಡೆಯಿಂದ ಬರೋ ಗಲೀಜು ಮತ್ತು ಡರ್ಟ್ ಎಲ್ಲ ಅಲ್ಲಿ ಕೂತಿರುತ್ತಲ್ವ, ಅದೆಲ್ಲ ಬಂದು ನಮ್ಮ ಮನೆ ಮುಂದೆ ಪ್ಯಾಸೇಜಲ್ಲಿ ಬೀಳ್ತಾನೆ ಇರುತ್ತೆ. ಡೈಲಿ ಕ್ಲೀನ್ ಮಾಡಿದ್ರು, ಡೈಲಿ ಒರೆಸಿದ್ರು ಅದು ಕ್ಲೀನಾಗಿ ಬರ್ತಾನೆ ಇರುತ್ತೆ ಗಲೀಜೆಲ್ಲ. ಬಟ್ it's okay, ನಾವು ಕ್ಲೀನ್ ಮಾಡಿಕೊಂಡ್ರು ಪರವಾಗಿಲ್ಲ. ನಮಗೆ ಎಲ್ಲರದು ಆರೋಗ್ಯ ಮುಖ್ಯ, ನೀರು ಮುಖ್ಯ, ನಮಗೆ ತುಂಬ ಇಂಪಾರ್ಟೆಂಟು. ಪ್ಲಸ್ ಸೆಕೆಗೆ ತುಂಬ ಜನ ಕಷ್ಟ ಆಗ್ತಾಯಿದೆ, ಅದರಿಂದ ಮಳೆ ತುಂಬ ಮುಖ್ಯ. ಕಷ್ಟ ಆದರೂ ಪರವಾಗಿಲ್ಲ. ತುಂಬ ಖುಷಿಯಿಂದ ಈ ವರ್ಷ ಆಕ್ಸೆಪ್ಟ್ ಮಾಡ್ತಾಯಿದ್ದೀನಿ ಮಳೆನ. ಒಂದೊಂದ್ಸರಿ ಅಯ್ಯೋ ಬಟ್ಟೆ ಒಣಗೋದಕ್ಕೆಲ್ಲ ಕಷ್ಟ ಹಂಗೆ ಹಿಂಗೆ ಅಂತ ಇದೆ. It's okay, ಪರವಾಗಿಲ್ಲ. ಇವಾಗ ಮಳೆ ಬಗ್ಗೆ ಮುಗೀತು ವಿಷಯ. ಇವಾಗ ನಾವು ಗಣೇಶ ದೇವಸ್ಥಾನ ಜಯನಗರ ಹತ್ರ ಇದ್ದೀವಿ. ಸೊ ಒಬ್ಬಟ್ಟು ತಿಂತಾ ಇದ್ದೀವಿ. ಏನು ಸ್ಪೆಷಲ್ಲು, ಯಾಕೆ ಒಬ್ಬಟ್ಟು ತಿಂತಾ ಇದ್ದೀವಿ, ಪ್ಲಸ್ ಹದಿನೈದು ಒಬ್ಬಟ್ಟು ಪಾರ್ಸಲ್ ಕೂಡ ಮಾಡಿದ್ದೀವಿ. ಇದೆಲ್ಲ ಏನಕ್ಕೆ ಏನು ಅಂತ ನೋಡಿಸ್ತೀನಿ. ಸೊ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಇನ್ನು ಮುಂದೆ ವ್ಲಾಗ್ಸ್ ಎಲ್ಲ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಟ್ರೈ ಮಾಡ್ತೀನಿ, ಏನು ಇನ್ನು ಮುಂದೆ ಫ್ರೀ ಆಗಿರ್ತೀನಾ, ಎಲ್ಲ ವಿಷಯನೂ ನಾನು ನೆಕ್ಸ್ಟು ಬರೋ ವ್ಲಾಗಲ್ಲಿ, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಇವಾಗ ವಿಡಿಯೋ ಫುಲ್ ನೋಡಿ.
ಪ್ಯಾಂಟ್ ನೋಡಿ ಹಾಕೊಂಡ್ರೆ ಇದೊಂದು ಕಷ್ಟ. ನಾಳೆ ಲೇಟು ಮೆಟ್ಲೆಲ್ಲ ಕ್ಲೀನ್ ಆಗ್ಬಿಟ್ಟಿದೆ. ನಾಳೆ ಮೆಟ್ಲು ಕ್ಲೀನ್ ಮಾಡೋದಿಲ್ಲ, ನಾಳೆ ಎಷ್ಟು ಎಷ್ಟು ನೀಟಾಗಿರುತ್ತೆ ಮಳೆ ಬಂದ್ರೆ ಮೆಟ್ಲು. ಓ, ಬೆಳಗ್ಗೆ ಒಂದು ಹೊಸ ಸೀರೆ, ಸಂಜೆಗೆ ಒಂದು ಹೊಸ ಸೀರೆ. ಅಬ್ಬಬ್ಬಬ್ಬಾ, ನೋಡಿ ನೋಡ್ ಸಾರಿ ನಿಂದಾಗೆ ಮದುವೆ ದಿನ ಇದ್ದ ಆನಿವರ್ಸರಿ ತರ ಇರು. ಏ ಯಾವಾಗ ಕೊಟ್ಟಿರ್ತದಲ್ಲ, ಯಾವಾಗಲೂ ನಾನೇ ಕೊಟ್ಟಿರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿರ್ತದೆ. ಎಲ್ಲಿ ರಿಮೋಟು? ರಿಮೋಟ್ ಎಲ್ಲಿ? ಚಳಿ ಹೊರಗಡೆನೆ ಬಂದ್ವಲ್ಲ, ಅದಕ್ಕೆ ಪರವಾಗಿಲ್ಲ ಹಾಕು.
ಹಿಂದೆಗಡೆ ಬೆನ್ನೆ
ಏನಮ್ಮ ಉದ್ದ ಬೆನ್ನಲ್ವಾ ಒಳಗೆ, ಅದಕ್ಕೆ ನೋಡಿ. ಹ್ಞೂ ಉದ್ದ ಬೆನ್ನು ನಿಮಗೆ, ನನ್ಗೆ ಹಂಗೆ ಬರಲ್ಲ, ಇಲ್ಲಿಗೆ ಬಂದ್ಬಿಡುತ್ತೆ, ಇಲ್ಲಿ ಕುತ್ಕೊಬಿಡ್ತದೆ ನನಗೆ.
ಏಯ್
ಕಾಣಿಸ್ತಾನೆ ಇಲ್ಲ ಬಿಡು. ಎಲ್ಲಿ ನಿಮ್ಮ ಪತಿ ದೇವರು?
ಕೆಲ್ಸಕ್ಕೆ ಹೋಗಿದ್ದಾರೆ.
ಯಾಕೆ ಇವತ್ತು ಕೆಲಸ ಕಳಿಸ್ದೆ?
ಹಾ
ನಾನು ನೋಡ್ಕೊಂಡಿರು ಅಂತ ಇಟ್ಕೋಬೇಕಾಗಿತ್ತು.
ಮೆತ್ತಗೈತಮ್ಮ ಸೀರೆ, ತುಂಬಾ ಚೆನ್ನಾಗಿ. ಏನ್ ಹೇಳ್ಬೇಕು ಅನ್ಕೊಂಡೆ.
ಹೇಳು, ನೀನು ವಾಯ್ಸ್ ಕಟ್ ಮಾಡ್ತೀನಿ. ಏನಂತೆ? ಸೀರೆ ಸಾಕಲ್ಲ ನನಗೇನಾಗಿದೆ?
ಏನಾಗಿದೆ ಸಾಕು.
ಗೊತ್ತಾಯ್ತಲ್ಲ ನನಗೆ. ಸುಮ್ಮನೆ ಬೇಕಾದ್ರೆ ಕಳಿಸ್ತೀನಿ ವಾಟ್ಸಪ್ಪಲ್ಲಿ. ಚೆನ್ನಾಗಿದೆ. ಅಯ್ಯೋ ಅಮ್ಮ, ನಮ್ಮ ಬ್ಲೌಸ್ಗೆ ಯಾರು ಹಿಂಗೆ ಬಂದ್ಬಿಡ್ತು ಒಳ್ಳೇದು ಹೇಳು. ಬ್ಲೌಸ್ ಕ್ವಾಲಿಟಿ ಚೆನ್ನಾಗಿಲ್ಲ, ಅದನ್ನ ಕಟ್ ಮಾಡೋಷ್ಟ್ರಲ್ಲಿ ಒಳ್ಳೆ ಸಾಕಾಗೋಯ್ತು. ಹಂಗೆ ಬಿಡಲ್ಲ, ಸಾಕಾಗಲಿಲ್ಲ. ಇವ್ಳು ಯಾಕಡೆ ಪ್ಯಾಚ್ ಮಾಡ್ಬಿಟ್ರೆ ಅಷ್ಟೇ ಸಾಕು ಅಲ್ವಾ? ಸಾಕಾಗಲಿಲ್ಲ ಬಿಡೋದು. ಸೆಟ್ ಆಗಿದಲ್ಲ? ಏನು ಗೊತ್ತಾ, ಆರಾಮ ಸಂಜೆ ಸೆಕ್ಷನ್ಗೆ ಅಲ್ವಾ, ಬರ್ಡೇ ಪಾರ್ಟಿಗಳಿಗೆ ಈ ಥರ ಇರ್ತದಲ್ಲ, ಆರಾಮ ಹಾಕೊಂಡು ಹೋಗ್ಬೋದು.
ರಾತ್ರಿ ರಾತ್ರಿ ಕಲಿಸ್ತಾರೆ.
ಏ, ಎಲ್ಲ ಟೈಮು ಚೆನ್ನಾಗಿರುತ್ತೆ.
ಏ ಸಾಕು, ಅದ್ಯಾಕೆ ಅಷ್ಟು ಝೂಮ್ ಮಾಡಿ?
ನಿಮ್ದು ತಾನೇ ಆನಿವರ್ಸರಿ, ನೀನೇ ಕಾಣಿಸ್ಬೇಕು ಜಾಸ್ತಿ, ನಾವೇ ಕಾಣಿಸ್ಬೇಕು. ನೋಡ್, ನಾನು ನೋಡ್ ನಾವು ನೋಡ್ಸ್ಕೊಳ್ಳೋ ಥರ ಇದೀವಾ? ಹೆಂಗಿದೀವಿ ನೋಡು, ಸಿದೋಗಿದ್ದೀವಿ ಬೆಳಗ್ಗೆ ಸಂಜೆವರೆಗೂ ಕೆಲಸ ಮಾಡ್ಬಿಟ್ಟು.
ನಾನು ಸೀದೋಗಿದೆ.
ಮಗಳೇ ಹಾಯ್ ಅಣ್ಣ.
ಮಕ್ಕಳೆಲ್ಲ
ಮೇಲೆ.
ನೀರು ಬಂದ್ರೆ ಸೀರೆ ಉಟ್ಕೊಳ್ಳಿ.
ಅವಳು ಏನಂದ್ರು?
ಸೀರೆ ನೋಡ್ಸು ನೋಡ್ಸು, ಇಲ್ಲಿ ಬೇಡ ನೋಡ್ಸು.
ಮುಗೀತಾ?
ಏನು ಕೊಟ್ಟಿಲ್ಲ ಸಂಬಳ ಇವತ್ತೂನು.
ಹಾ,
ಅದು ಹೋಗ್ಲಿ ಹೋಗ್ಲಿ.
ನಿನಗೆ ಇಬ್ರು ಬೇಕು ಅಂತಂದ್ರಲ್ಲ ತಡ್ಪ್ಲಕ್ಕೆ.
ನಾಳೆ ಕೊಡ್ತಾರೆ.
ಹಾ
ಚಿಕ್ಕ ವಿಂಡೋ ಇದು ಚಿಕ್ಕದು ಇದೆ.
ಹಾ, ಇಲ್ಲಾಂದ್ರೆ ನೀನು ಬಂದ್ಮೇಲೆ ಫೋನ್ ಮಾಡ್ತೀನಿ. ನೀನು ಹೋಗೋ ಗ್ಯಾರಂಟಿ ಇದ್ರೆ ನಾನು ಕೇಳ್ತೀನಿ.
ನೋಡರಿ, ಅದಂಗೆ ಸೀರೆ ಉಡ್ಕೊಳಕ್ ಶುರು ಮಾಡಿದ್ಮೇಲೆ ಸೀರೆ ಹಾಕೊಳಕ್ ಇಷ್ಟ ಆಗಲ್ಲ.
ಅಡ್ಜಸ್ಟ್ ಮಾಡ್ಕೋಬೋದು
ಇದು ಪರ್ಫ್ಯೂಮ್ ಸೆಟ್ ಆಯ್ತಾ?
ಅಂತ. ಅಲ್ಲಿ ಏನ್ ದೊಡ್ಡದಾಗಿಲ್ಲ
ಹಿಂಗೆ ಸ್ವಲ್ಪ ಚಿಕ್ಕದಾಗಿ ಕ್ಲಿಪ್ ಹಾಕ್ಬಿಟ್ಬಿಡು.
ನಂಗೆ ನೋಡಿದ್ಮೇಲೆನೆ ಒಂಥರ ಅನ್ನಿಸ್ತು, ಅಯ್ಯೋ ಪರವಾಗಿಲ್ಲ ಅಂತ.
ಸ್ಟೈಲ್ ಮಾಡ್ತಾವಳಂತೆ.
ನಾವೆಲ್ಲ ಸೀರೆ ಉಟ್ಕೊಂಡಿದ್ರಲ್ಲ,
ಸೀರೆ ಉಡ್ಕೊಂಡಿಲ್ಲ ಅವಾಗ್ಲೇ.
ಚಾರ್ಜರ್ ಇರ್ಲಿಲ್ಲ.
ಹೌದಾ?
ಅವ್ರ ಅಮ್ಮನ್ ಜಾಕೆಟ್ ಹಾಕೊಂಡಿರೋದು.
ಇಲ್ಲ,
ಇನ್ನೇನಿದೆ?
ಆರಾಮ್
<laughs>
ಅಣ್ಣ, ಇನ್ನೊಂದ್ ಎರಡು ವರ್ಷ ಕಾಯ್ರಿ. ಅ- ಅ- ಅಲ್ಲ, ಇನ್ ಎರಡು ವರ್ಷ ಕಾಯ್ರಿ, ನನ್ ಸೈಜಿಗೆ ಬಂದ್ಬಿಡ್ತಾಳೆ.
ನಂದು ಟಿ ಶರ್ಟ್ ಹಾಕೊಳ್ಳೋದು. ಹಾ,
ನನ್ಗೆ ನನ್ ವಾ
ಅವ್ರ ಅಮ್ಮ ಏನ್ ಮೇಕಪ್ ಮಾಡಂಗೆ
ಅದೇ.
ಅವ್ರ ಅಮ್ಮನ್
ಇಲ್ಲ, ಅವರೇ ಮಾಡ್ಕೊಂತ.
ಹಾ,
ಬೇಡ, ನನ್ನ ವಾರ್ಡ್ರೋಬಲ್ಲಿರೋ ಬಟ್ಟೆ ಎಲ್ಲ ಅವಳಿಗೇನೆ ಆಗೋದು. ನಂದು ಅವಳು ಸೇಮ್ ಸೈಜ್ ಆಗೋಗುತ್ತೆ.
ಓವರ್ ಆಗ್ಲಿಲ್ವಾ?
ಓ
ಚಾಮುಂಡೇಶ್ವರಿ.
ಹಾ,
ತಕ್ಷಣ ಮಾಡ್ರಿ, ಎಲ್ಲರೂ ನಮಸ್ಕಾರ ಮಾಡಿ ಚಾಮುಂಡೇಶ್ವರಿಗೆ.
ಒಂದ್ ಕಿರೀಟ ಹಾಕ್ಬಿಟ್ರೆ ಒಳ್ಳೇದಾಯ್ತದ ಈಗ.
ಇದು ಚೆನ್ನಾಗಿದೆ ಎಂತ ಅಷ್ಟೊಂದು.
ಅಲ್ಲ, ಇದು ಇದು ಮಾತ್ರ ಒಂದ್ ಸ್ವಲ್ಪ ಓವರ್ ತಾನೆ.
ಹಾ, ಇದು ತೆಗೆದ್ಬಿಡು, ಅಮಿತ ತೆಗೆದ್ಬಿಡು, ಕರೆಕ್ಟಾಗಿರುತ್ತೆ.
ಬೇಡ, ಇವೇನ್ ಸ್ವಲ್ಪ ಹೊತ್ತಿಗೆ
ನೀವೇಪ ನೆಕ್ಲೆಸ್ಗಳೆಲ್ಲ ಹಾಕಲ್ಲ ವರ್ಷ ಇವಳಿಗೂ ಹೇಳ್ತೀನಿ.
ಇನ್ನೇನು
ಚೈನ್ಗಳು ಬಂದೆ, ಚೈನ್ಗಳು ಹಾಕ್ಬೇಕು.
ನಾನು ಹಾಕೋತೀನಿ.
ನೆಕ್ಲೆಸ್
ಯಾವಾಗ ಹಾಕೊಂಡಿದ್ದೆ ನಾನು?
ನೀನ್ ತಗೊಂಡಿರೋದನ್ನ.
ನೆಕ್ಲೆಸ್ ತಗೊಳ್ಳೇಬಾರ್ದಾ?
ಚೆನ್ನಾಗೈತಿ.
ಹ್ಮ್.
ಚೆನ್ನಾಗಿದೆ
ಸರಿ ಆಯ್ತು.
ಚೆನ್ನಾಗಿದೆ.
ಇವಾಗ ಹಾಕೊಂಡು ಎಲ್ಲೋ ಹೋಗ್ಬೇಕು.
ಅದ್ರ ಬೇಕಾದ್ರೆ ಅಮಿತದ ಒಂದು ತೆಗಿ, ಇನ್ನ ಸ್ವಲ್ಪ ಗ್ಲಾಮರ್ ಆಗಿರುತ್ತೆ ಅಷ್ಟೇ.
ಹಾ.
ಹಾ.
ದುಡ್ಡು ನೀನೇ ಇಸ್ಕೊಳ್ಳೋದ ಕೊಟ್ಬಿಟ್ಟು.
ಓಪನ್ ಮಾಡು.
ನಾನಾ? ಅಲ್ಲ, ಇದು.
ನೋಡಿ, ಎಲ್ಲರೂ ಹೆಣ್ಮಕ್ಳು ಲೇಟಾಗಿ ರೆಡಿ ಆಗ್ತಾರೆ ಅಂತಾರೆ. ನಮ್ಮ ಮನೇಲಿ ಇನ್ನೂ ಅಣ್ಣನೇ ರೆಡಿ ಆಗಿಲ್ಲ.
ಮನೆ ಹಂಗೆ ಇದೆ. ಬೆಳಗ್ಗೆನೆ ರೆಡಿ ಆಗ್ಬಿಟ್ಟು.
ಅದೇ ಅವ್ರು ಮಲ್ಕೊಂಡವ್ರೆ.
ಮಲ್ಕೊಂಡವ್ರ?
ಯಾರು?
ಒಂದು ನಾಲ್ಕೇ ನಾಲ್ಕು ರೋಸ್ ಬೇಕಾಗಿತ್ತು. ಅಲ್ಲ, ಸುಮ್ಮನೆ ಹಿಂಗೆ ಉರಿಸಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು ಗುಲಾಬಿ ಹೂವು.
ಮನೇಲಿ ಇತ್ತು.
ಗೌರಮಾಟಿನ ಹ್ಞೂ, ಅದ್ರ ಮೇಲೆ ಹಿಂಗ್ ಹಿಂಗೆ ಸುಮ್ಮನೆ ಟೇಬಲ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇಲ್ವಾ ಗೌರವ? ಇಷ್ಟು ಬೇಗ ಮಾಡ್ಕೊ.
ಅದೇ
ಹಿಂಗ ಹಿಂಗಲ್ಲ.
ಅದೇ ಕತ್ತರಿಸಿಲ್ಲ.
ಇಲ್ಲ ಇಲ್ಲ, ಕರೆಕ್ಟ್.
ಕರೆಕ್ಟ್ ಇದೆಯಲ್ಲ. ಇಲ್ಲ.
ಇರು ಇರು ಇರು.
ಕ್ಲಾಸ್ ಆಗುತ್ತೆ.
ಇರು ಇರು. ಹ್ಞೂ.
ಎಲ್ಲಿ? ಇಲ್ಲ.
ಹ್ಞೂ, ಕ್ರಾಸಾಗಿ ಹಿಂಗೆ. ಹಾಂ.
ಏನದು?
ಯಾರ ಮನೆ ಇದು?
ಅಷ್ಟೊಂದು
ಫ್ಯಾನ್ ಆಫ್ ಮಾಡ್ಬಿಡ್ಲಾ? ಅಂಟಲ್ಲ ಅಲ್ವಾ? ಫ್ಯಾನ್ ಹಾಕಿದ್ರೆ ಆಫ್ ಮಾಡ್ಬಿಡ್ಲಾ?
ಹಿಂಗ್ ಕ್ಲಾಸ್.
ಹೆಂಗೆ ಕ್ರಾಸ್ ಆಗೈತೆ.
ಇಲ್ಲ ರೀ, ಕರೆಕ್ಟಾಗಿದೆ.
ಕೆಳಗಡೆ
ಹೋಗಿ ಹೋಗಿ ಹೋಗಿ.
ಕೇಳ್ತಿದ್ಯಾ?
ಸೀರೆ ಚೆನ್ನಾಗ್ ಕಾಣ್ತೈತಲ್ಲ?
ಐನೂರು ರೂಪಾಯಿ.
ಸಾವಿರ ರೂಪಾಯಿ ಅಂತ ಇವ್ರು ಅಂದ್ರೆ.
ಸಾವಿರ ರೂಪಾಯಿ ಕೊಟ್ಟಿದ್ದೆ.
ಇಲ್ಲಮ್ಮ, ಸಾವಿರ ರೂಪಾಯಿ ಅಲ್ಲ.
ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಟ್ಟು.
ಹೋಗೋಣ. ಉದ್ದಕ್ಕೆ ಯಾವ್ದಾರು ಒಂದು ಸುಮ್ನೆ ಇದೆಯಾ?
ಫೋಟೋ ಎತ್ಕೊ ನಿಮ್ಮ ಇರು, ಇರು.
ಅಪ್ಪನ ಫೋನ್ ಎತ್ಕೋ. ಇರು. ಒಂದ್ ನಿಮಿಷ.
ಈ ಕಡೆ ಬರ.
ತಗೋ.
ಆಕ್ಷನ್.
Camera action.
ಹ್ಮ್, ನೋಡಿ.
ಅತ್ತೆ ನಮಾಜ್ ಓದ್ತಾರಲ್ಲ.
ಕ್ಲಾಸ್ ಮಾಡಿ.
ಅವ್ರ ಅಮ್ಮಂದು.
ಅಮ್ಮ ಕ್ಲಾಸ್
ಅದು ಸಾಂಗ್ ನಂಗೆ ಬರಲ್ಲ, ಅದಕ್ಕೆ ನಾನು
ಹಾ.
ಹ್ಮ್.
ಏನಕ್ಕ?
ಸರಿ.
ನೋಡು.
ಹಾ.
ಬರ್ತಡೆ.
ಯಾರ್ ಬರ್ತಡೆ ಆದ್ರೂ ನಾವು ಅಮ್ಮದೇ ಬರ್ತಾರೆ.
ಕೇಕ್ ಹೇಳು ಮಾಡು.
ಕೇಕ್ ಚೆನ್ನಾಗಿದೆ.
ಹುಡ್ಕೊಂಡು ಹೋಗ್ತಾರ ಬಂದಿದ್ದೆ.
ಎಗ್ಲೆಸ್ ಅಲ್ವಾ? ಎಗ್ಲೆಸ್ಗೆ ಜಾಸ್ತಿ ಹುಡುಕ್ಬೇಕು. ಮೊಟ್ಟೆ ಹಾಕಿಲ್ಲ ಅದಕ್ಕೆ, ಇವತ್ತು ಸೋಮವಾರ ಅಲ್ಲ.
ಇನ್ನ ಬಾಯ್ ಕಡೆ.
ಪೂಜೆ ಮಾಡ್ತಾರೆ.
ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿದೆ. ಕೇಕ್ ಚೆನ್ನಾಗಿದೆ. ಇನ್ನವಾ? ಏನು ತಿನ್ನಿಸ್ತಾರೆ?
ನೀವು ಬನ್ನಿ.
ಏನು?
ಅಲ್ಲೋಡಮ್ಮ.
ಬಂದ್ಲಾ ಬಂದ್ಲಾ? ಇಲ್ಲಿ ಲೈಟ್ ಹಾಕ ಆಚೆ ಕಡೆ. ಎಲ್ಲೋಳೆ? ಅಲ್ಲೋಳ. ಗುಣಶ್ರೀ ಬಾ ಬಾ ಇಲ್ಲಿ ಬಾ ಬಾ. ಮಾಮ ಕರಿತೈತ್ ಬಾ. ಹರೀಶ ಮಾಮ ಬಂದಿದ್ದೆ, ಬಾ. ಓಡ್ ಬಾ ಬೇಗ.
ಬಾ ಬಾ, ನೀನ್ ಬಾ, ನಾವ್ಯಾಕೆ ಬರೋಣ? ಅವಳು
ಹೆಸರು ಬಂದ್ಬಿಟ್ಟೆ.
ಕುತ್ಕೋ ಬಮ್ಮ.
ಸಾಕ್ ಬಾರೆ.
ಸಾನ ಬರೇ.
ಅಂಜನಗಾರ ಕೂಡ ಜೀವಲ್ಲಿ ಮೇಕೆ ಮೇಯ್ಸ್ದಾಗ ಆಗೋಯ್ತು ಈಗ.
ಕರಿಯಮ್ಮ.
ಹೊಡಿತೀನಿ, ಯಾರ ಮಕ್ಕಳು ಬಂದ.
ಬಂದ್ಲಪ್ಪ, ಬಾ ಬಾ. ನಾಗ ಮಮ್ಮಿಗೆ ಗೋಪಿ ಪಾಪಂಗೆ ಇದು ತಿನ್ಸು, ಕೇಕ್ ತಿನ್ಸು ಅಂತ ಕೊಡ್ತಾಳೆ. ಬಾಮು ಬಾಮು.
ಹೋಗ್ ನಾಶಿ, ಹೊಡಿಲಿ.
ಹೋಗು.
ಹೊಟ್ಟೆ ಅಂತ ಇವಾಗ ತಾನೆ.
ಹೋಗು.
ವೆರೈಟಿ ಮಾಡಿದ್ದೀನಿ.
ಹೋಗು.
ಅವೆಲ್ಲ ಹೊಟ್ಟೆ ತುಂಬಿಸ್ಕೊಳ್ಳ ಬಾ ಗುಣಶ್ರೀ.
ಹೋಗ್ ಗಣೇಶೇ.
ಹೋಗು, ನಾಗ ಮಮ್ಮಿಗೆ ತಿನ್ಸೋ, ಕೇಕ್ ತಿನ್ಸೋಕ್ ಹೋಗು.
ಹೊಡ್ದೆ.
ಹೋಗ, ಹಂಗೆ ಮಾಡ್ಬಾರ್ದು, ತೀಟೆ ಮಾಡ್ಬಾರ್ದು.
ಹೊಡಿಯಲ್ಲ.
ನಾನು ಬರ್ತೀನಿ ನೋಡಿ, ಹೊಡಿಯಲ್ಲ ನೋಡಿ.
ಆಯ್ತು ಬಾ. ಇಲ್ಲಿ ಕನ್ನಡ.
ಅಮ್ಮೋ ಬಾ.
ಚೆನ್ನಾಗಿದೆ.
ಬಾ ಮನೆ.
ಹೋಗಮ್ಮ, ನೀನು ಈ ಕಡೆ ಬಂದ್ಬಿಡು ಪಪ್ಪ ಹತ್ರ.
ಬೂಸ್ಟಿ ತರ ಇದೆ, ಕಟಿಂಗ್ ಮಾಡ್ತಾರೆ. ಏಯ್.
ಕೆಲ್ಸ ಇಟ್ಬಿಟ್ಟು ಹೋದಮ್ಮ.
ಅಮ್ಮ.
ಸುಮ್ಮನೆ ತಂದ್ರೆ
ನೀನು ಇದೇ ಇದ್ರಲ್ಲೇ ಬೋರ್ಡಲ್ಲೇ ಫೋಟೋ ಹೊಡಿ.
ಇನ್ನ ಚಿಕ್ಕ ತಂದಿದ್ರು ಹಾಗೆ ಎಲ್ಲ ಉದುರೋಯ್ತು.
ಇಲ್ಲಿ ಕುತ್ಕೊಂಡು.
ಅದು ಇದ್ರದ್ದು.
ಕೂತ್ಕೊಳ್ಳಿ ಒಂದ್ ಜಾಗದಲ್ಲಿ. ಹಾ, ಈಗ ಹೊಡಿ.
ಫಸ್ಟ್ ಅಣ್ಣಗೆ ತಿನ್ನಿಸ್ರೆ ನಿನ್ ತಂಗಿ ತಿನ್ಸು ಫಸ್ಟ್.
ಅಲ್ಲಿ ನೋಡಮ್ಮ.
ಆಯ್ತಾನ?
ಇದೆ ಇದೆ ಹಾಂ.
ಶರ್ಟ್ ಮೇಲೆಲ್ಲ ಬಿದ್ದೈತು.
ಹ್ಯಾಪಿ ಆನಿವರ್ಸರಿ ಇಬ್ರಿಗೂ once again.
Thank you thank you thank you.
ಅಮ್ಮ
ತಿನ್ಸ್ಬಿಡಿ ಮಂಡಂಗೆ.
ನಮ್ಮ ನೋಡಿ ಇಲ್ಲಿ.
ಚೆನ್ನಾಗಿಲ್ಲ ಇದು.
ಸರಿ ಸರಿ ಇಲ್ಲಿ.
ಹ್ಮ್.
ಆಯ್ತಾ?
ಕಟ್ ಮಾಡ್ಕೊಡು.
ಹ್ಮ್
ಇಡಿ ಬೇಗ, ಇಡಿ ಬೇಗ, ಇಡಿ ಬೇಗ.
ಫಸ್ಟ್ ಯಾರು ಇಲ್ಲ. ಹಾ, ಎಣ್ಣೆ ಇಟ್ಟಿದ್ಯಾ ನೋಡ್ಬೇಕು. ನೋಡಿ ಏನೇನು ಮಾಡಿದಾಳೆ ಅಂತ ನೋಡಿಸ್ತೀನಿ. ತರಕಾರಿ ಪಲಾವ್, ಆಮೇಲೆ ತರಕಾರಿ ಪಲಾವ್ ಆಲ್ರೆಡಿ ನೋಡ್ಸಿದೀನಿ, ಓಕೆನಾ? ಇದು ನಾವು ಕೇಕ್ ತಂದಿದ್ದೀನಿ ಇಷ್ಟೇ, ಮಿಕ್ಕಿದ್ದು ಜಾಸ್ತಿ ತರಬಾರ್ದು, ಒಂಥರ ಮುಕ್ಕೊಡ್ದಂಗೆ ಆಗುತ್ತೆ. ಇದು ಏನಿರ್ಬೋದು ಅಂತ ಕಂಡುಹಿಡೀರಿ. ನೀವು ಕಂಡುಹಿಡಿಯೋಷ್ಟರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ಬಿಟ್ಟಿರ್ತೀನಿ.
ಮಳೆ ಬರ್ಬಾರ್ದಂತ ಮಾಪಿಕ್ಕಿ ಕವರ್ ಇಟ್ಟಿ ಕ್ಲೋಸ್ ಮಾಡಿ ಬಂದೆ.
ಸೊ ಇದು ಬೇಬಿ ಕಾರ್ನ್ ಮಂಚೂರಿ ಮಾಡಕ್ಕೆ ಅಂದ್ಬಿಟ್ಟು ಕಲಸಿಕ್ಕಿದ್ದಾಳೆ ಬೇಬಿ ಕಾರ್ನು.
ಮಾಮ ಇದು ಬಿಚ್ಚು.
ಏನು ಹೇಳಿ
ಅಪ್ಪ
ಸಾಕಮ್ಮ? ಹಾಂ,
ನಾನು
ಪಿನ್ನು
ಇನ್ನು ಬಿಚ್ಚಬೇಕಾ?
ನಾನು ಚೇಂಜ್ ಮಾಡ್ತೀನಿ.
ಹುಷಾರು.
ನಂದಾದ್ರೊಳಗೆ ಆಗ್ತಾಯಿತ್ತು. ಹಾಂ ಹೋಗು.
ಈ ಕಡೆ ಬಾ.
ಆಮೇಲೆ
ಇನ್ನೊಂದು ಪಿನ್ ಐತಿ ಸೈಡು.
ಎಲ್ಲಿ?
ಹೋಗ ಅಲ್ಲಿ ಅಜ್ಜಿ ಹತ್ರ ಬಿಡ್ಸು. ನಿನ್ನೆ ಪಲಾವ್ ತಿಂದು
ಹಾಂ ಹೋಗು.
ನೋಡು, ನಿಮ್ಮ ಮನೆಗೆ ಇಷ್ಟಿದ್ರೆ ಸಾಕು.
ಹಾಂ, ಆಮೇಲೆ ಇದು ಇಲ್ಲಿ ನಮ್ದು ಕಿಚನ್ ಚಿಕ್ಕದು. ನಾನು ಬ್ಲ್ಯಾಕ್ ಬೇಕಂತ ಸಾವಿರ ಸಲ ಹೇಳ್ದೆ, ಆದ್ರೂ ನನಗೆ ಬೇರೆ ಕಲರೇ ಹಾಕ್ಸಿದ್ರಿ ನೀವು ಟೈಲ್ಸ್. ನನಗೆ ಬ್ಲ್ಯಾಕೇ ಇಷ್ಟ ನನಗೆ. ಪಲ್ಯ ಮಾಡಿದಾಳೆ, ಓಕೆನಾ? ಅದು
ಪಾಯಸ,
ಸಬ್ಬಕ್ಕಿ ಅಕ್ಕಿ ಪಾಯಸ ಅಂತೆ. ಇಲ್ಲಿ ಇದು ನೋಡ್ಸೋದು ಬೇಡ, ಹಳೆ ಅನ್ನ ಮಿಕ್ಕಿರೋದು ಅನ್ಸುತ್ತೆ. ಇದು ವೈಟ್ ರೈಸು, ಮೊಸರು ಬಜ್ಜಿ,
ಸಾಂಬಾರು,
ಸಾಂಬಾರು ಇಷ್ಟು ಮಾಡಿದಾಳೆ.
ಇಲ್ಲಿ ಪಲಾವ್ ಇದೆ.
ಮತ್ತೆ ಒಬ್ಬಟ್ಟು ಹದಿನೈದು ತರಿಸಿದಾಳೆ, ಅದೈತೆ ಇಷ್ಟೇ.
ಪಲಾವ್ ಪಲಾವ್ ಪಲಾವ್.
ನೋಡಿ ನೋಡಿ ಹಾಕ್ಲಾ?
ಹ್ಮ್
ಜಾಸ್ತಿ
ಆ ಹುಡುಗ ಬಂದು ತಲೆ ಹುಳ ಬಿಟ್ಟಿದ್ದಾನೆ. ಇಷ್ಟೆಲ್ಲ ಇಂಜಿನಿಯರ್ ಪೂಜೆ ಮಾಡ.
ನೋಡ್ತೈತಲ್ಲ ಅಜ್ಜಿ ಬಿಡು ಸೀರಿಯಲ್.
ಸೀರೆ ನೋಡಿ ಬಿಡು.
ಎಷ್ಟೊತ್ತಾಯ್ತು ಮಾಡಿ ಇನ್ನೂ ಆಗಿಲ್ಲ. ಇಲ್ಲ, ನಾವು ಬಂದೆ ಎರಡು ಒಂದೂವರೆ ಅವರ್ ಮೇಲೆ ಆಯ್ತಲ್ಲ. ಬಿಸಿನೇ
ಲಾಸ್ಟ್ ಅಲ್ಲಿ ಮಾಡಿದ್ದಂತ ನಾವು ಮೇಲೆ ಮಾಡಿದ್ದು.
ಆಫೀಸ್ ಎಲ್ಲ.
ನಾವೇ ಮಧ್ಯಾಹ್ನ ಕುತ್ಕೊಂಡು ವೆಜಿಟೇಬಲ್ಸ್ ಕಟ್ ಮಾಡಿ
ಸೌಂಡ್ ಇದೆ ಲಕ್ಷ್ಮಿ ಇಲ್ಲಿ.
ಅತ್ತೆ ಇದು ಎತ್ಕೊಂಡ್ ಬಂದ ಅದೇ ಎತ್ಕೊಂಡ್ ಬಂದ.
ಆ? ಏಯ್, ಅದು ಪ- ಇದಕ್ಕೆ ಪಾಯಸಕ್ಕೆ
ಪಲಾವ್
ಸೌಟ್ ಬೇಕು
ನೋಡೆ, ಅಲ್ಲೇ ಚೆಲ್ಲು, ಅಲ್ಲೇ ಚೆಲ್ಲು, ಅದ್ರ ಮೇಲೆ ಹಾಕು.
ಇದಕ್ಕೆ
ಮಾಮ
ಚೆಲ್ಬಿಡು ಮೇಲೆ.
ಚೆಲ್ಬಿಡು. ಚೆಲ್ಬಿಡು.
ನಿಂತಲ್ಲಿ
ಆ ಚೆಲ್ಬಿಡು.
ಏನ್ ಚೆಲ್ಲು?
ನೀರು ಅದ್ರಲ್ಲಿ ಹಾಕದಲ್ಲ ಅಮ್ಮ, ಚೆಲ್ಲು ಅಲ್ಲಿ. ಇಲ್ಲಿ ನೀರು ಚೆಲ್ಲು.
ಮಾಮ, ನಿನ್ ತಟ್ಟೆ ಇಲ್ಲಿ ತಗೋ.
ಚೆಲ್ಲು. ಅಲ್ಲಿ ಐತಲ್ಲ ಅಲ್ಲಿ.
ಸಿಗ್ತಾ ಎಲ್ಲಾರ್ದು ತಗೋ.
ಚೆನ್ನಾಗಾಯ್ತಾ?
ಚೆನ್ನಾಗಿಲ್ಲ ಅಂದ್ರೆ ಬೈಕೋಬೇಡ್ರಿ.
ಓಕೆ, ಬೈಕೊಳ್ಳಲ್ಲ. ಇವತ್ತು ಮಾತ್ರ ಬೈಕೊಳ್ಳಲ್ಲ, ಬೇರೆ ದಿನ ಬೈಕೊ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂಥರ ಸ್ಪೆಷಲ್ ಆಗಿದೆ ಅಂತ ಹೇಳ್ಬೋದು ಈ ವ್ಲಾಗು. ಅವ್ರ ಆ್ಯನಿವರ್ಸರಿ ಜೊತೆಗೆ ಆ್ಯನಿವರ್ಸರಿ ಯಾರ್ದು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಹೆಸರೇನು ಹೇಳೋದು ಬೇಕಾಗಿಲ್ಲ, ನಾಗಲಕ್ಷ್ಮಿ ಮತ್ತು ಗೋಪಿ ಅಣ್ಣಂದು. ಸೊ ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಯಿತು ಅನಿಸುತ್ತೆ ನಾವು ಈ ಥರ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ. ಪ್ಲಸ್ ಅದ್ರ ಜೊತೆ ಒಂಥರ ಕೋಲ್ಡ್ ಕೋಲ್ಡ್ ಕೂಲ್ ಬ್ಯಾಂಗ್ಳೂರಲ್ಲಿ ಇವತ್ತು ಓಡಾಡಿದ್ದು ತುಂಬ ಖುಷಿ ಆಯಿತು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಮರಿಬೇಡಿ, ಲೈಕ್ ಕೊಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ವ್ಲಾಗು, because ಮಳೆ ಬಂದಿದ್ದು ವ್ಲಾಗ್ ಅಲ್ವಾ, ಅದಕ್ಕೆ.